ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವಿಜಯಪುರ, ವಿಜಯಪುರ ಜಿಲ್ಲಾ ಹಡಪದ ಅಪ್ಪಣ್ಣ ಸಮಾಜ ಸೇವಾ ಸಂಘ ವಿಜಯಪುರ ಇವರ ಸಂಯುಕ್ತ ಆಶ್ರಯದಲ್ಲಿ ಶಿವಶರಣ ಶ್ರೀ ಹಡಪದ ಅಪ್ಪಣ್ಣ ಜಯಂತಿ ಕಾರ್ಯಕ್ರಮ ಜರುಗಿತು. ವಿಜಯಪುರದ DYSP ಅವರಾದ ಬಸವರಾಜ ಯಲಿಗಾರ್ ಅವರು ಶಿವಶರಣ ಹಡಪದ ಅಪ್ಪಣ್ಣವರ ಕುರಿತು ವಿಶೇಷವಾಗಿ ಮಾತನಾಡಿದರು. ಧಾರವಾಡದ ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿ ಅಧ್ಯಕ್ಷ ಸಂಗಮೇಶ್ ಬಬಲೇಶ್ವರ್ ಹಾಗೂ ಕನ್ನಡ ಪ್ರಾಧ್ಯಾಪಕ ಡಾಕ್ಟರ್ ಬಸವರಾಜ್ ಹಡಪದ್ ವಿಶೇಷ ಉಪನ್ಯಾಸ ನೀಡಿದರು. ಈ ಸಂದರ್ಭದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಸಂತೋಷ್ ಬೋವಿ, ಅಧ್ಯಕ್ಷರಾದ ಅಶೋಕ್ ಬಿ ನಾವಿ, ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಎನ್ ಹಡಪದ್, ದಶರಥ ನಾವಿ ಸೇರಿದಂತೆ ಎಲ್ಲ ಇಲಾಖೆಯ ಅಧಿಕಾರಿಗಳು ಹಾಗೂ ಅಧ್ಯಕ್ಷರು, ಸರ್ವ ಸದಸ್ಯರು, ಹಡಪದ ಅಪ್ಪಣ್ಣ ಸಮಾಜ ಬಾಂಧವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಆಗ್ತೈತಿ ಅಂತಂದ್ರೆ ನಮ್ಮ ಅಭಿಮಾನ ಶೂನ್ಯತೆಯಿಂದಾಗಿ ಆಗುತ್ತೆ. ನಾ ಈ ಮಾತು ಬಹಳ ಸರಿ ಹೇಳ್ತೇನೆ. ನಾವು ಅಭಿಮಾನ ಶೂನ್ಯತೆ. ವಿಜಯಪುರ ಎಂತಹ ಶರಣರು ಇಲ್ಲಿ ನೆಲದ ನಡೆದಾಡಿ ಹೋಗಿದ್ದಾರೆ ಅಂತಂದ್ರ, ಸ್ವತಃ ಬಸವಣ್ಣನ ಜನ್ಮಭೂಮಿ, ಹಡಪದ ಅಪ್ಪಣ್ಣನ ಜನ್ಮಭೂಮಿ, ಮಡಿವಾಳ ಮಾಚಿದೇವರ ಜನ್ಮಭೂಮಿ, ಕೊಂಡಗುಳಿ ಕೇಶರಾಜನ ಜನ್ಮಭೂಮಿ, ಹಾವಿನಾಳ ಕಲ್ಲಯ್ಯನ ಜನ್ಮಭೂಮಿ. ಇನ್ನೂ ಶರಣರು ಎಷ್ಟೆಷ್ಟು ನನ್ನ ಅಲ್ಪಮತಿ ಗೊತ್ತಿಲ್ಲ. ಇಂಥ ಎಲ್ಲ ಶರಣರು ಅಡ್ಡಾಡಿ ಅವರ ಪಾದ ಧೂಳಿಯಿಂದ ಪವಿತ್ರವಾದಂತಹ ಈ ನೆಲದಲ್ಲಿ ನಾವು, ನಮಗೆ ನಮ್ಮ ಪೂರ್ವಜರ ಬಗ್ಗೆ ಜ್ಞಾನ ಅಷ್ಟಕ್ಕಷ್ಟೇ. ಇದು ಯಾಕಂದ್ರೆ ಅಭಿಮಾನ ಶೂನ್ಯತೆಯಿಂದಾಗಿ. ಎಲ್ಲೋ ಅಂಬೇಡ್ಕರ್ ಸರ್ಕಲ್ನಲ್ಲೋ, ಕನಕದಾಸ್ ಸರ್ಕಲ್ನಲ್ಲೋ, ಬಸವೇಶ್ವರ ಸರ್ಕಲ್ನಲ್ಲೋ, ಗಾಂಧಿ ಚೌಕ್ ಮಾರ್ಕೆಟ್ನಾಗ ಅಡ್ಡಾಡಿ ದಿವ್ಸಕ್ಕೆ ನಾಲ್ಕು ನಾಲ್ಕು ತಾಸು ಕಳಿತೀವಿ ನಾವು. ಇಂಥ ಕಾರ್ಯಕ್ರಮ ಆಗುತ್ತೆ ಬಂದು ಕುಂದ್ರೋದಿಲ್ಲ. ಇದು ನಮ್ಮ ಅಭಿಮಾನ ಶೂನ್ಯತೆಯ ಪ್ರತೀಕ. ಮತ್ತು ಹಡಪದ ಅಪ್ಪಣ್ಣನವರ ಜಯಂತಿಯನ್ನು ಹಡಪದ ಸಮಾಜದವರು ಆಚರಣೆ ಮಾಡುದು, ಮಡಿವಾಳ ಮಾಚಿದೇವರ ಜಯಂತಿಯನ್ನು ಮಡಿವಾಳ ಸಮಾಜದವರು ಆಚರಣೆ ಮಾಡುದು, ಬಸವಣ್ಣನ ಜಯಂತಿಯನ್ನು ಲಿಂಗಾಯತರು ಆಚರಣೆ ಮಾಡುದು. ಈ ಪದ್ಧತಿ ಮೊದಲು ತೊಲಗಬೇಕಾಗುತ್ತೆ. ಶರಣರು ಯಾವುದೇ ಒಂದು ಸಮಾಜಕ್ಕೆ ಸೀಮಿತವಾದವರಲ್ಲ, ಸಮಾಜವನ್ನು ದಾಟಿದವರು, ಜಾತಿ ಮತ ಪಂಥಗಳನ್ನು ದಾಟಿದವರು. ಯಾರು ಜಾತಿ ಮತ ಪಂಥಗಳನ್ನು ದಾಟೋದಿಲ್ಲ ಅವರೆಲ್ಲ ಅಲ್ಲೇ ಕೆಳಗೆ ಇರ್ತಾರೆ. ಇವರೆಲ್ಲ ಮೇಲಿದ್ದಾರೆ, ಎಲ್ಲರೂ ಎತ್ತರ ವ್ಯಕ್ತಿತ್ವದವರು. ಯಾಕಂದ್ರೆ ಜಾತಿ ಮತ ಪಂಥ ಎಲ್ಲರೂ ಮೀರಿದವರು. ಜಾತಿ ಅನ್ನೋದು ಕಾಯಕ ಆಧಾರಿತ ಅಷ್ಟೇ. ಕಾಯಕ ಯಾವ ಒಂದು ಕಾಯಕ ಮಾಡ್ಕೊತ ಬಂದ್ರು ಅದೇ ಒಂದು ಜಾತಿ ಆಯ್ತು. ಈ ಜಾತಿ ಸಂಕಲೆಯನ್ನ ಇದನ್ನ ಧಿಕ್ಕರಿಸಿ ಇದನ್ನ ಕತ್ತರಿಸಿ ಹಾಕ್ಬೇಕಂತೇಳಿ 12ನೇ ಶತಮಾನದ ಶರಣ ಚಳವಳಿ ಹುಟ್ಕೋತೈತಿ. ಬಟ್ ನಾವಿನ್ನೂ ಅದರಿಂದ ಪಾರಾಗಕ್ಕೆ ಒದ್ದಾಡಕತ್ತೇವೆ. ಸೊ ಈ ಅನಿಷ್ಟ ಪದ್ಧತಿ ಹೋಗ್ಬೇಕು. ಆಯಾ ಸಮಾಜದವರು ಆಯಾ ಮಹಾತ್ಮರ ಆಚರಣೆ, ಜನ್ಮದಿನ ಜಯಂತಿಯನ್ನು ಆಚರಣೆ ಮಾಡುವಂತ ಅನಿಷ್ಟ ಪದ್ಧತಿ ಹೋಗ್ಬೇಕು. ಶಿವಶರಣ ಜೀವನ ಚರಿತ್ರೆಗಳು ಎಲ್ಲರಿಗೂ ಗೊತ್ತಾಗಬೇಕು. ಇವರು ಕಬೀರ್ ದಾಸ್ ಹೇಳ್ತಾರಲ್ಲ, ಹಾಲನ್ನ ತಲೆ ಮೇಲೆ ಇಟ್ಕೊಂಡು ಮಾರ್ಬೇಕಂತ ಮನೆ ಮನೆ ಮನೆಗೆ. ಸುರೆ ಮಾತ್ರ ಅದು ಎಲ್ಲಿರ್ತದೆ ಅಲ್ಲೇ ಹೋಗಿ ಕೂತ್ಕೋತೀವಿ ಅಂತ. ಸರಾಯಿಯನ್ನು ಹುಡ್ಕ್ಯಾಡ್ಕೊಂಡು ಹೋಗ್ತೀವಿ ಅಂಗಡಿಗೆ, ಹಾಲು ಮಾತ್ರ ಮನೆಗೆ ಬಂದು ತೋರಪ್ಪ, ಹಂಗೆ ಮಾಡಬೇಡ ಅನ್ಬೇಕು. 20 ಲೀಟ್ರ್, 30 ಲೀಟ್ರ್, 40 ಲೀಟ್ರ್ ಭಾಳ ಕಾಸ್ಟ್ಲಿ ಆಗ್ತದೆ. ರಾತ್ರಿ 1000 ರೂಪಾಯಿ ಕೊಟ್ಟು ಇದು ಆರೋಗ್ಯ ವೃದ್ಧಿ ಮಾಡುತ್ತೆ. 20 ಲೀಟರ್, 20 ರೂಪಾಯಿ ಲೀಟರ್, 30 ರೂಪಾಯಿ ಲೀಟರ್ದು ಅದು ಆರೋಗ್ಯ ಹಾಳು ಮಾಡುತ್ತೆ 1000 ರೂಪಾಯಿದ್ದು. ಆದ್ರೂ ಅದಕ್ಕೆ ಹೋಗ್ತೇವೆ ನಾವು. ಇದು ಸಂಸಾರ, ಇದು ಪ್ರಪಂಚ, ಇದು ಮಾಯ. ಇದನ್ನ ತೊಡೆದು ಹಾಕ್ಬೇಕಂತೇಳಿ ಬಸವಣ್ಣನವರು, ಶರಣಾದಿ ಬಸವಾದಿ ಪ್ರಮುಖರೆಲ್ಲ ಶರಣರು ಹೋರಾಡಿದರು. ಬಟ್ ಇವತ್ತಿಗೂ ಅದರಿಂದ ನಮಗೆ ಹೊರಗೆ ಬರಕ್ಕೆ ಇನ್ನೂ ಕಷ್ಟ ಸಾಧ್ಯ ಆಗ್ತಾ ಇದೆ. ಸೊ ಸದ್ವಿಚಾರಗಳು ಬರಬೇಕು, ಸದ್ವಿಚಾರಗಳನ್ನ ನಾವು ನೀವೆಲ್ಲ ಕಲಿಬೇಕು. ಇದರ ಸಂಬಂಧನೇ ಹಡಪದ ಅಪ್ಪಣ್ಣ ಆದಿ ಶರಣರೆಲ್ಲ. ಹಡಪದ ಅಪ್ಪಣ್ಣರು ಬಸವಣ್ಣನಿಗೆ ಬೈದು ಬುದ್ಧಿ ಹೇಳುವ ತಾಕತ್ತಿರುವಂತಹ ಶರಣ ಹಡಪದ ಅಪ್ಪಣ್ಣ. ಅಲ್ಲಮ ಪ್ರಭುಗಳು ಮಹಾಮನೆಗೆ ಬರ್ತಾರೆ, ಬಸವಣ್ಣನ ಮಹಾಮನೆಗೆ. ಅಲ್ಲಮ ಪ್ರಭು ಮತ್ತು ಸಿದ್ದರಾಮೇಶ್ವರರು ಬಂದು ಬಾಗಲ್ದಾಗ ನಿಂದಿರ್ತಾರೆ. ಬಸವಣ್ಣ ನಾನು ಕರೆಯಕ್ಕೆ ಬಂದಿಲ್ಲ ಅಂದ್ರೆ ಅಲ್ಲಮ ಪ್ರಭು ಸ್ವಲ್ಪ ಸಿಟ್ಟು. ಅಲ್ಲಮ ಪ್ರಭು ಉಗ್ರ ಪ್ರತಾಪಿ, ಉಗ್ರ ಪ್ರತಾಪಿ. ಬಸವಣ್ಣನ ಬಗ್ಗೆ ಗೊತ್ತಿರ್ತಲ್ಲ. ಆಮೇಲೆ ಒಂದು ಸಣ್ಣದೊಂದಿಟ್ಟೇನೋ ಬಸವಣ್ಣನಂತೇಳಿ ಉಳಿದೈತೆ, ಅದನ್ನೊಂದಿಟ್ಟು ತೆಗಿಬೇಕು ಅಂತೇಳಿ ಪ್ರಭು ಗೊತ್ತು, ಪ್ರಭುದೇವರಿಗೆ ಯಾರನ್ನ ಹೆಂಗ್ ನೋಡ್ತಾ ಅಳದ್ ಬಿಡ್ತಿರ್ತಾನೆ ಪೂರ್ಣ, ಇವು ಇಷ್ಟೇ ಅದನ್ನ ಅಂತ ಹೇಳಿ. ಸೊ ಜಗದ ಜಂಗಮ ಅಲ್ಲಂ ಪ್ರಭುದೇವರು ಬಂದಾಗ ಹಡಪದ ಅಪ್ಪಣ್ಣನವರು ಹೋಗಿ ಬಸವಣ್ಣಗೆ ಅಂದ್ರೆ ಬಸವಣ್ಣ ಲಿಂಗ ಪೂಜೆ ಮಾಡಕತ್ತಿರ್ತಾರೆ. ಏ ಯಾರು ಜಂಗಮರು ಬಂದ್ರೆ ಬಂದು ಕುಂದರ್ಸು, ಹೊಲಕ್ಕೆ ಕುಂದರ್ಸು, ಏನ್ ಇದಕ್ಕೆ ಬಂದಿರ್ಬೇಕು, ಗಂಬಡಿಗೆ ಬಂದಿರ್ಬೇಕು, ಕೊಡು ಊಟ ಮಾಡಿಸು, ನಾನೇ ಎದ್ದು ಬರ್ಬೇಕಂತ ಐತೇನಂತ ಬಸವಣ್ಣ ಬಂದಿರ್ತದೆ. ಈ ಸೊಕ್ಕು ಬಸವಣ್ಣ ಅಂತಲೇ ಅಂತೇಳಿ ಅಲ್ಲಮ ಪ್ರಭು ಗೊತ್ತಾಗಿರ್ತದೆ. ಇದು ತೆಗಿಬೇಕಂತ ಅಲ್ಲಮ ಪ್ರಭು ಬಂದಿರ್ತಾರೆ.